ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಸಲ ನಮ್ಮ ನಿನ್ನೆಯ ಒಂದು ವಿಡಿಯೋವನ್ನು ನೋಡಿಬಿಡಿ. ದಿಲ್ಲಿಯ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವಂಥ ಒಂದು ವಿಶ್ಲೇಷಣೆಯನ್ನು ನಮ್ಮ ಸಂಚಿಕೆಯಲ್ಲಿ ಮಾಡಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ನಾವು ಊಹೆ ಮಾಡುವುದನ್ನು ಕಡಿಮೆ ಮಾಡಿದ್ದೇವೆ, ವಿಶ್ಲೇಷಣೆಯನ್ನು ಮಾಡ್ತೇವೆ, ವಿನ ಮುನ್ಸೂಚನೆಯನ್ನು ಕೊಡೋದಿಲ್ಲ. ಹೀಗೆ ಆಗಬಹುದು ಅನ್ನುವಂಥ ಖಚಿತತೆಯನ್ನು ಕೊಡೋದಿಲ್ಲ. ಏಕೆಂದರೆ ಇಡೀ ರಾಜಕಾರಣ ಎನ್ನುವುದು ಬಹಳ ದೊಡ್ಡ ಮಟ್ಟದ ಹಳವಂಡ ಆಗಿಬಿಟ್ಟಿದೆ ಮತ್ತು ತುಂಬ ಅಯೋಮಯವಾಗಿ ಹೋಗಿದೆ. ಹೀಗಾಗಿ ಖಚಿತವಾಗಿ ಹೀಗೆಯೇ ಆಗತ್ತೆ ಅಂತ ನಿಖರತೆಯಿಂದ ಹೇಳುವುದು ಕಷ್ಟವಾಗಿತ್ತು. ಅದರ ಮಧ್ಯೆಯೂ ನಾವು ಒಂದು ಮಾತನ್ನು ಹೇಳಿದ್ದು ಈಗ ಸತ್ಯವಾಗಿದೆ. ಅದೇನೆಂದರೆ, ದಿಲ್ಲಿಯ ಮುಖ್ಯಮಂತ್ರಿಯಾಗಿ ನಾವು ಹೇಳಿದ ಹಾಗೆ AtishiMarlena ಹೊರಹೊಮ್ಮಿದ್ದಾರೆ. ಬಹಳಷ್ಟು ಕಾರಣಗಳಿದಾವೆ ಯಾಕೆ ಅಂತ ಈ ಹಿಂದೆ ಹೇಳಿದ್ದೇನೆ. ಇದರ ಕುರಿತು ಇನ್ನಷ್ಟು ಮಾಹಿತಿಯನ್ನು ಇವತ್ತು ಕೊಡ್ತೇನೆ, ಆಗಬಹುದಾದಂಥ ಬೆಳವಣಿಗೆಯನ್ನು ಹೇಳ್ತೇನೆ. ಅರವಿಂದ್ ಕೇಜ್ರಿವಾಲ್ ಅವರು 2 ದಿನಗಳ ಗಡುವನ್ನು ಕೊಟ್ಟಿದ್ರು. 2 ದಿನಗಳಾದ ಮೇಲೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. 2 ದಿವಸ ಯಾಕೆ ಬೇಕು ಅಂತ ಕೇಳಲಾಯಿತು. ಅವಾಗ ಅರವಿಂದ್ ಕೇಜ್ರಿವಾಲ್ ಉತ್ತರ ಕೊಡಲಿಲ್ಲ, ಇದೇ AtishiMarlena ಉತ್ತರ ಕೊಡ್ತಾರೆ. ಏನಂತ, 2 ದಿವಸ ರಜಾ ಇದೆ, ಒಂದು ದಿವಸ ಭಾನುವಾರ, ಇನ್ನೊಂದು ದಿವಸ ಮುಸಲ್ಮಾನರ ಹಬ್ಬ ಇದೆ, ಆದ್ದರಿಂದ ಅದರ ಮಾರನೇ ದಿವಸ ರಾಜೀನಾಮೆಯನ್ನು ಕೊಡ್ತಾರೆ. ಯಾವಾಗ ಅವರು ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿದ ತಕ್ಷಣ ಹೊಸ ಪೋಷಾಕು ತಯಾರು ಮಾಡ್ಕೊಂಡಂಥವ್ರು ಯಾರಾದರೂ ಇದ್ದರೆ ಅದು ಮೊದಲೇ ಅಗ್ರ ಪಂಕ್ತಿಯಲ್ಲಿ ನಿಲ್ಲೋರೇ AtishiMarlena. ಯಾಕೆ AtishiMarlena? ಯಾಕೆ AtishiMarlena ಅಂದ್ರೆ ಅತಿ ಹೆಚ್ಚು ಸುಳ್ಳು ಹೇಳಬಲ್ಲಂಥ, ಅತಿ ಹೆಚ್ಚು ವಾಚಾಳಿಯಾಗಿರುವಂಥ, ಮಾಧ್ಯಮದವರನ್ನ ಬೆಚ್ಚಿ ಬೀಳಿಸುವ ಹಾಗೆ ಸುಳ್ಳುಗಳನ್ನು ಪೋಣಿಸುವಂಥ, ಅರಾಜಕತೆಯನ್ನು ಸೃಷ್ಟಿಸುವಂಥ ಅರವಿಂದ್ ಕೇಜ್ರಿವಾಲ್ ಅವರ ತದ್ರೂಪ ಮಹಿಳಾ ವೇಷದಲ್ಲಿ ಯಾರಾದರೂ ನಿಲ್ಲೋದಾದರೆ ಅದು AtishiMarlena ಮಾತ್ರ. ಅದೇ ಟೋಪಿ, ಅರವಿಂದ್ ಕೇಜ್ರಿವಾಲ್ ಯಾವ ಟೋಪಿ ಹಾಕ್ತಾರೋ ಅದೇ ಟೋಪಿನೂ ಈಕೆ ಹಾಕ್ತಾರೆ. ಅರವಿಂದ್ ಕೇಜ್ರಿವಾಲ್ ಯಾವ ರೀತಿ ಚಶ್ಮಾ ಹಾಕ್ಕೋತಾರೆ, ಇವರು ಅದೇ ಚಶ್ಮಾ ಹಾಕ್ಕೋತಾರೆ. ಅರವಿಂದ್ ಕೇಜ್ರಿವಾಲ್ ಮಾಧ್ಯಮದವರ ಎದುರಿಗೆ ಯಾವ ರೀತಿ ಪುಂಖಾನುಪುಂಖವಾಗಿ ಸುಳ್ಳುಗಳನ್ನು ಹರಿಬಿಡ್ತಾರೋ ಹಂಗೆ ಇವರು ಬಿಡ್ತಾರೆ. ಜೊತೆಗೆ ಸುಳ್ಳನ್ನು ಪ್ರತಿಪಾದಿಸುವುದರಲ್ಲಿ ನಿಸ್ಸೀಮರಾಗಿರುವುದು ಮಾತ್ರವಲ್ಲ, ಅಸಲಿ ವಿಷಯವನ್ನ ಯಾರಾದರೂ ಎದುರಿಗಿಟ್ಟಾಗ ತಕ್ಷಣ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋದು ಹೇಗೆ, ಜಾರಿಕೊಳ್ಳೋದು ಹೇಗೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ನೋಡಿ, ರಾಜಕಾರಣದಲ್ಲಿ ಎಂತೆಂಥ ವ್ಯಕ್ತಿತ್ವಗಳು ಮಾನದಂಡಗಳಾಗಿ ಹೊರಹೊಮ್ಮತವೆ ಅನ್ನೋದಕ್ಕೆ AtishiMarlenaನೇ ಇವತ್ತು ಸಾಕ್ಷಿ. ಈಕೆ ಹೆಸರನ್ನು ಬದಲಿ ಮಾಡ್ಕೋತಾಳೆ. ಹಿಂದೂಗಳು ಜಾಸ್ತಿ ಇದ್ದಾರೆ ಅಂದ ಕೂಡಲೇ ಸಿಂಗ್ ಅಂತ ಸೇರಿಸ್ಕೊಂಡ್ಬಿಡ್ತಾರೆ. ಇವರ ತಂದೆ ಹೆಸರು ವಿಜಯ್ ಸಿಂಗ್, ತಾಯಿ TriptaWahi ಅಂತ. ಪಕ್ಕಾ JNU mindset. ಯಾವ ಮಟ್ಟಿಗೆ JNU mindset ಇವ್ರದ್ದು ಅಂದರೆ, ಇವರು ಒಂದು ಅಭಿಯಾನದಲ್ಲಿ ಈಕೆಯ ತಾಯಿ ಸಂಚಾಲಕಿ. ಯಾವ ಅಭಿಯಾನ?
ಯಾವ ಭಾರತ ದೇಶದ ಸಂವಿಧಾನದ ಶೃಂಖಲೆ ಅಂತ ಹೇಳ್ತೀವೋ ಅಂಥ ಸಂವಿಧಾನದ ಸಂಸತ್ತಿನ ಮೇಲೆ ದಾಳಿ ಮಾಡಿದಂಥ ಅಫಜಲ್ ಗುರು ಅವರಿಗೆ ಕ್ಷಮಾಯಾಚನೆ ಮಾಡಬೇಕು ಅಂತ ನಡೀತಲ್ಲ ಹೋರಾಟ, ಆ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ಸಂಚಾಲಕಿಯಾದವರು ಯಾರಾದರೂ ಇದ್ದರೆ ಅದು AtishiMarlena ಅವರ ತಾಯಿ TriptaWahi. ತಂದೆ ವಿಜಯ್ ಸಿಂಗ್, ಆತ ನ್ಯಾಯಾಂಗವನ್ನು ಖಂಡನೆ ಮಾಡಿದಂಥ ಮನುಷ್ಯ. ಯಾವಾಗ ಈತನಿಗೆ ಗಲ್ಲು ಶಿಕ್ಷೆ ಖಚಿತ ಅಂತ ಆಗ್ಬಿಡುತ್ತೋ ಆವಾಗ ನಮ್ಮ ನ್ಯಾಯಾಂಗ ವ್ಯವಸ್ಥೆಯೇ ಸರಿಯಿಲ್ಲ ಅಂತ ಪ್ರತಿಪಾದಿಸಿದಂಥ ಮನುಷ್ಯ. ಇವರು ಕೇವಲ ಅಫ್ಜಲ್ ಗುರು ಪರವಾಗಿ ಮಾತ್ರ ಕ್ಷಮಾದಾನ ಕೇಳಲಿಲ್ಲ, ಅದು ಬಹಳ ಮಜಾ ಇರೋದು. ಇವರು ಕ್ಷಮಾದಾನ ಕೇಳಿದ್ದು ಈ ದೇಶದಲ್ಲಿ ಉಗ್ರ ಕೃತ್ಯ ನಡೆಸುವುದರಲ್ಲಿ ಮುಂಚೂಣಿಯಲ್ಲಿದ್ದಂಥ ಯಾಕೂಬ್ ಮೆಮೋನ್ನ ಪರವಾಗಿ ಹೋರಾಟ ಮಾಡಿದಂಥ ಜನ. ನೀವು ಯೋಚನೆ ಮಾಡಿಬಿಡಿ, ಅಲ್ಲಿಗೆ ಇವರ ರಾಷ್ಟ್ರದ್ರೋಹದ ಚಿಂತನೆ ಹೇಗಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಇವರು ಈ ಸರ್ ಗಿಲಾನಿದಲ್ಲ, ಆತನಿಗೆ ಪುನರುಜ್ಜೀವನ ಕೊಡಬೇಕು, ಪುನರ್ವಸತಿ ಮಾಡಬೇಕು ಅಂತ ಇವರು ಹೋರಾಟ ಮಾಡಿದಂಥವ್ರು ಇವರು. ಅಲ್ಲಿಗೆ ಒಟ್ಟು ಇವರಿಗೆ ಸರಿಯಾದಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್ ಸಿಕ್ಕಿದ್ದಾರೆ ಅನ್ನೋದು ಖಚಿತ ಆಗೋಯ್ತು. ಈಕೆ ಸ್ಪ್ರಿಂಗ್ ಡೇಲ್ನಲ್ಲಿ ಓದಿದ್ದು, ಅದಾದ ಮೇಲೆ ಇತಿಹಾಸದಲ್ಲಿ ಪದವಿಯನ್ನು ಪಡಿತಾರೆ, ವಿದೇಶದಲ್ಲಿ ಓದ್ಕೊಂಡ್ಬರ್ತಾರೆ. 2012ರಿಂದ ಅರವಿಂದ್ ಕೇಜ್ರಿವಾಲ್ ಜೊತೆಗಿರ್ತಾರೆ. ಅವರ ಒಂದು ಅಜೆಂಡಾ ಮಾಡ್ಬೇಕಲ್ಲ, ಹೇಗಿರಬೇಕು ತಮ್ಮದು ಪಕ್ಷ ಅನ್ನೋದನ್ನು ಒಂದು ತಯಾರಿ ಮಾಡ್ಬೇಕಲ್ಲ, ಆ ಪಾಯಿಂಟ್ಗಳನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಈ AtishiMarlena. ಆದರೆ ಸಚಿವೆ ಆಗಿರೋದಿಲ್ಲ. ಸಚಿವೆ ಆಗಿದ್ದು ಯಾವಾಗ? ಸಂಘಟನೆಯಲ್ಲಿರ್ತಾಳೆ. ಆದರೆ ಸಚಿವೆ ಆಗಿದ್ದು ಯಾವಾಗಪ್ಪ ಅಂತಂದರೆ 2023 ಮಾರ್ಚ್ 9ನೇ ತಾರೀಕು. ಯಾವಾಗ ಈತ ಜೈಲಿಗೆ ಹೋಗ್ಬಿಡ್ತಾನೋ ManishSisodia. Manish ಸಿಸೋಡಿಯಾನ ರಾಜಕೀಯ ಸಲಹೆಗಾರ್ತಿ ಅಂತ ಈಕೆ ಓಡಾಡ್ತಾ ಇದ್ದದ್ದು. ಆತನಿಗೆ 16 ಖಾತೆಗಳಿದ್ದವು. ಮನೀಶ್ ಸಿಸೋಡಿಯಾಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಸೇರಿಸಿ 16 ಖಾತೆಗಳಿದ್ದದ್ದು. ಈಕೆಗೆ 13 ಖಾತೆಗಳನ್ನು ಆತ ಜೈಲಿಗೆ ಹೋದ ಮಾರನೇ ದಿವಸ ಅರವಿಂದ್ ಕೇಜ್ರಿವಾಲ್ ವಹಿಸಿಕೊಡ್ತಾರೆ. ವಹಿಸಿಕೊಟ್ಟ ಮೇಲೆ ಎಷ್ಟು ಚೆನ್ನಾಗಿ ಇವರು ನಿಭಾಯಿಸ್ತಾರೆ ಅಂತಂದರೆ, ಇಡೀ ದಿಲ್ಲಿ ಅರಾಜಕತೆಯಿಂದ ದೊಡ್ಡದಾದಂಥ ಸಮಸ್ಯೆ ಗೊಂದಲನ ಗೂಡಾಗಿ ನಿರ್ಮಾಣ ಆಗತ್ತೆ. ಅರವಿಂದ್ ಕೇಜ್ರಿವಾಲ್ಗೆ ಈ ಥರ ಜನನೇ ಬೇಕು. ಅವರು ಸಂಘಟಿತರಾಗಿ ಚೆನ್ನಾಗಿ ಕೆಲಸ ಮಾಡಿ ದಕ್ಷತೆಯನ್ನು ಮೆರೆದು ಬಹಳ ಪ್ರಾಮಾಣಿಕರಾಗಿದ್ದು ಒಬ್ಬ ಒಳ್ಳೆ ಸಚಿವೆ ಅಂತ ಅನ್ಸ್ಕೊಳ್ಳೋ ಹಾಗೆಲ್ಲ ಇರಬಾರ್ದು ಅವ್ರಿಗೆ. ಅವ್ರಿಗೆ ಹೆಂಗಿರ್ಬೇಕು ಅಂತಂದರೆ ಇಡೀ ವ್ಯವಸ್ಥೆ ಗೊಂದಲದ ಗೂಡಾಗಿರಬೇಕು. ಹಾಗೆ ಗೊಂದಲದ ಗೂಡಾಗಿರುವಂಥ ವ್ಯವಸ್ಥೆಯ ಕುರಿತಾಗಿ ನರೇಂದ್ರ ಮೋದಿ ಅವ್ರನ್ನ ಟಾರ್ಗೆಟ್ ಮಾಡಬೇಕು, ಅಮಿತ್ ಶಾನ ಟಾರ್ಗೆಟ್ ಮಾಡಬೇಕು. ಒಂದು ಹಂತದಲ್ಲಿ ಒಂದು ಸಣ್ಣ ಘಟನೆ ಹೇಳ್ಬಿಡ್ತೀನಿ ಈಕೆ ಅಂತ ಹೆಣ್ಮಗಳು ಅಂತ. ಅರವಿಂದ್ ಕೇಜ್ರಿವಾಲ್ನ ಕೋರ್ಟಿಗೆ ಕರ್ಕೊಂಡು ಬರಲಾಗತ್ತೆ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ.
ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಕರ್ಕೊಂಬಂದ ಸಂದರ್ಭದಲ್ಲಿ ಈತನನ್ನು ಕಿಂಗ್ ಪಿನ್ ಅಂತ ಅವ್ರ ಬಗ್ಗೆ ಹೇಳಲಾಗತ್ತೆ. ಹೇಳಿದ ಸಂದರ್ಭದಲ್ಲಿ ಹೇಳ್ತಾರೆ ಅವರು, ನೋಡಿ ನಂದು ಎಲ್ಲಿಯೂ ಒಂದೇ ಒಂದು ದಿಲ್ಲಿ ಲಿಕ್ಕರ್ ಸ್ಕ್ಯಾಮ್ನಲ್ಲಿ ಒಂದು ಸಿಗ್ನೇಚರ್ ಕೂಡ ಇಲ್ಲ. ಇದನ್ನು ನೋಡ್ಕೊಂಡವರಿಬ್ಬರು, ಒಂದು ಅತಿಶಿ ಮರ್ಲೆನಾ, ಇನ್ನೊಬ್ಬರು ದುರ್ಗೇಶ್ ಪಾಠಕ್ ಅಂತ ಹೇಳ್ತಾರೆ. ಅಲ್ಲಿವರೆಗೂ ದುರ್ಗೇಶ್ ಪಾಠಕ್ ಹೆಸರೇ ಭಾಳಷ್ಟು ಜನರಿಗೆ ಗೊತ್ತೇ ಇರೋದಿಲ್ಲ. ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಆ ರೀತಿ ಕೋರ್ಟ್ ರೂಮ್ನಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಕೊಟ್ಟ 10 ನಿಮಿಷಕ್ಕೆ ಆಮ್ ಆದ್ಮಿ ಪಕ್ಷದ ಕಚೇರಿಯಲ್ಲಿ ಅತಿಶಿ ಮರ್ಲೆನಾನ ಪತ್ರಿಕಾಗೋಷ್ಠಿ. ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳ್ತಾರೆ? ನನಗೆ ಮಾಹಿತಿ ಬಂದಿದೆ. ಏನಂತ ಮಾಹಿತಿ ಬಂದಿದೆ? ನನಗೆ ಮಾಹಿತಿ ಬಂದಿದೆ, ನಮ್ಮ ಮುಂದಿನ ಟಾರ್ಗೆಟ್ CBI enforcement directorate ಅವ್ರದ್ದು ನನ್ನ ಮೇಲಿದೆ, ನನ್ನನ್ನು ಬಂಧಿಸಬೇಕು ಅಂತ ಈಗಾಗಲೇ ತಯಾರಿ ಮಾಡ್ಕೋತಾ ಇದ್ದಾರೆ. ನಾನು ಹಾಗೂ ದುರ್ಗೇಶ್ ಪಾಠಕ್ ಇಷ್ಟರಲ್ಲಿಯೇ ಬಂಧನಕ್ಕೊಳಗಾದರೆ ಅಚ್ಚರಿ ಪಡಬೇಡಿ. ಯಾವ ಹಿನ್ನೆಲೆಯಲ್ಲಿ ಭವಿಷ್ಯವನ್ನು ನೋಡಿದ್ರು? ತಮ್ಮದೇ ಕನ್ವೀನರು, ತಮ್ಮ ಪಕ್ಷದ ಸರ್ವೇ ಸರ್ವ ಆಗಿರುವಂಥ ಅರವಿಂದ್ ಕೇಜ್ರಿವಾಲು ಸ್ವತಃ ಆನರೇಬಲ್ ಜಸ್ಟಿಸ್ ಎದುರಿಗೆ ಹೇಳಿದ್ದಾರೆ, ಇವ್ರು ನಡೆಸಿದ್ದು ಇಡೀ ಹಗರಣದಲ್ಲಿ ಈಕೆಯ ಪಾತ್ರ ಇದೆ, ಈಕೆನ ಸಹಿ ಹಾಕಿದ್ದು ಅಂತ. ಯಾವಾಗ ಆತ ಹೇಳ್ತಾರೋ ಆವಾಗ ಅರವಿಂದ್ ಕೇಜ್ರಿವಾಲ್ನ ಟಾರ್ಗೆಟ್ ಮಾಡಲಾರ್ದೆ ನೇರವಾಗಿ CBI enforcement directorate ಮಾಡಿ ಅವ್ರ ಹೆಸರು ಹೇಳ್ತಾರೆ, ನನ್ನನ್ನು ಬಂಧಿಸ್ತಾರೆ ಇವರು ಅಂತ. ಮಜಾ ಅಂದರೆ ಇವ್ರನ್ನ ಬಂಧಿಸೋದೇ ಇಲ್ಲ, ಅಲ್ಲಿಗೆ ಆ ಕತೆ ಮುಗಿದು ಹೋಯ್ತು. ಇನ್ನೊಂದು ಕಡೆ ಜಂತರ್ ಮಂತರ್ನಲ್ಲಿ ಒಂದು ಪ್ರತಿಭಟನೆ ನಡೀತಾ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ವಾತಾವರಣ ಸರಿಯಾಗಿಬಿಡುತ್ತೆ, ಈಕೆಗೆ ತಡ್ಕೊಳಿಕ್ಕಾಗೋದಿಲ್ಲ. ಅವಾಗೊಬ್ಬ ಮಹಿಳೆಯನ್ನು ಕರೀತಾರೆ, ಅಲ್ಲಿ ಹೋಗಿ ಆ ಜಾಗದಲ್ಲಿ ಹೋಗಿ ಗಲಾಟೆ ಮಾಡಿ ಬಂತಾರೆ. ಆ ವಿಡಿಯೋ ಇನ್ನೂ ವೈರಲ್ ಆಗಿದೆ, ಅದು ಎಲ್ಲ ಕಡೆ ಸಿಗತ್ತೆ, ನಿಮ್ಗೆ ಲಭ್ಯ ಆಗುತ್ತೆ. ಆಕೆ ಇದ್ದಕ್ಕಿದ್ದ ಹಾಗೆ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾಳೆ, 4 ಜನರು ಹೊಡಿಲಿಕ್ಕೆ ಶುರು ಮಾಡ್ತಾಳೆ. ಯಾವುದೋ ಒಬ್ಬ ವ್ಯಕ್ತಿ ಮೇಲ್ಗಡೆಯಿಂದ ಇದನ್ನು ಶೂಟ್ ಮಾಡಿಬಿಟ್ಟಿರ್ತಾರೆ. ಅಂದರೆ ಒಂದು ಜಾಗದಲ್ಲಿ ಹೇಗೆ ಗೊಂದಲವನ್ನು ನಿರ್ಮಾಣ ಮಾಡಬೇಕು, ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಬಲ್ಲಂತ ಪಳಗಿದಂಥ ಹೆಣ್ಮಗಳು ಈ ಅತಿಶಿ ಮರ್ಲೇನ. ಹಾಗಾದರೆ ಮುಂದೆ ಈಕೆ ಮುಖ್ಯಮಂತ್ರಿ ಆಗಿರುವುದರಿಂದ ದಿಲ್ಲಿಗೆ ಏನು ಲಾಭ, ಆಮ್ ಆದ್ಮಿ ಪಕ್ಷಕ್ಕೆ ಏನು ಲಾಭ, ಅದು ಒಂದೇ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಮೊದಲನೇದಾಗಿ ದಿಲ್ಲಿಗೆ ಲಾಭದ ಪ್ರಶ್ನೆ ಬರೋದಿಲ್ಲ. ದಿಲ್ಲಿ ಅದೊಂದು ಗ್ಲೋರಿಫೈಡ್ ಕಾರ್ಪೊರೇಷನ್, ಒಂದು ನಗರ ಪಾಲಿಕೆ, ಅದು ಅತಿರಂಜಿತವಾದಂಥ ಒಂದು ಕಾರ್ಪೊರೇಷನ್. ಅದು ಬಿಟ್ಟು ಅದಕ್ಕೆ ಭಾಳ ದೊಡ್ಡದಾದಂಥ ಅದಕ್ಕೆ ಸ್ಥಾನಮಾನ ಏನೂ ಇಲ್ಲ. ಅದಕ್ಕೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಇನ್ನೊಂದು ಅಧ್ಯಾದೇಶ ತರಿಸಿ ವಾಪಸ್ ಅದನ್ನ ತೆಗೆದು ಹಾಕ್ಬಿಡ್ಬೋದು. ಹಿಂದೆ ಜವಾಹರ್ಲಾಲ್ ನೆಹರು ಒಂದ್ಸಲ ತೆಗೆದು ಆಮೇಲೆ ಮತ್ತೆ ಮಾಡಿದ್ದದು. ಆಮ್ ಆದ್ಮಿ ಪಕ್ಷಕ್ಕೆ ಮುಂದೆ ಚುನಾವಣೆ ಇದೆ. ಆ ಚುನಾವಣೆಯ ಸಂದರ್ಭದಲ್ಲಿ ಈಕೆಯ ಹೆಗಲ ಮೇಲೆ ಬಂದೂಕಿಟ್ಟು ಗುಂಡು ಹೊಡಿಬೇಕು ಅಂತ ಅರವಿಂದ್ ಕೇಜ್ರಿವಾಲ್ ಎಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಈಗ ಅರವಿಂದ್ ಕೇಜ್ರಿವಾಲ್ ಈಕೆಯನ್ನ ಮುಖ್ಯಮಂತ್ರಿ ಮಾಡಿರೋದ್ರಿಂದ ಅವರು ಶೀಶ್ ಮಹಲನ್ನು ಖಾಲಿ ಮಾಡಬೇಕಾದಂಥ ಅಗತ್ಯ ಇಲ್ಲ. ಆಕೆ ಈಗಾಗಲೇ ನಿವಾಸ ಇದೆ, ಅವಳು 13 ಖಾತೆಗಳನ್ನು ನಿರ್ವಹಿಸ್ತಾ ಇರೋದ್ರಿಂದ ಮಾರ್ಚ್ 9, 2023ರಿಂದ ಅವಳಿಗೆ ಮಂತ್ರಿ ಕ್ವಾರ್ಟರ್ಸ್ ಇರೋದ್ರಿಂದ ಆಕೆ ಅಲ್ಲಿಂದ ಮನೆಯನ್ನು ಶಿಫ್ಟ್ ಮಾಡಿ ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಹೋಗಬೇಕಾದ ಅಗತ್ಯ ಇಲ್ಲ, ಕೊಡೋದು ಇಲ್ಲ. ಯಾಕೆ ಕೊಡೋದಿಲ್ಲ ಅಂತಂದ್ರೆ ಸುನೀತಾ ಭಾಬಿ ಏನಿದ್ದಾರೆ, ಸುನೀತಾ ಕೇಜ್ರಿವಾಲ್ ಅವರು ಸ್ವತಃ ಬಹಳ ಕಷ್ಟಪಟ್ಟು ಬೆವರು ಹರಿಸಿ ರಕ್ತ ಹರಿಸಿ ಅಂಥದ್ದೊಂದು ದೊಡ್ಡ ಬಂಗ್ಲೆಯನ್ನು ತೆರಿಗೆದಾರರ ದುಡ್ಡಿನಲ್ಲಿ ನಿರ್ಮಿಸಿರುವಂಥದ್ದು. ಅದು ಒಂದು ಕಮೋಡ್ಗೆ 40 ಲಕ್ಷ ಅಂದ್ರೆ ಆಲೋಚನೆ ಮಾಡಿ ನೀವು.
ಆ ಮಟ್ಟಿನ ಖರ್ಚು ಮಾಡಿ ವೈಭವೋಪೇತವಾಗಿ ಮಾಡಿರುವಂಥದ್ದು. 10 ಲಕ್ಷ ರೂಪಾಯಿ ಬಾಡಿಗೆ ಎದಕ್ಕೆ? ಟ್ರೆಡ್ಮಿಲ್ಗಳಿಗೆ ಅರವಿಂದ್ ಕೇಜ್ರಿವಾಲ್ ಅವರ ಮಗನಿಗೆ ಸಿಕ್ಕಂಥ ಕಾಂಟ್ರಾಕ್ಟು. ಅಂಥದ್ದೊಂದು ಭವ್ಯವಾದ ಸೌಧವನ್ನು ಯಾರ್ದೋ ಒಬ್ಬರು ವ್ಯಕ್ತಿ ಬಿಟ್ಟುಕೊಟ್ಟು ಮುಖ್ಯಮಂತ್ರಿ ಸ್ಥಾನವನ್ನು ಅರವಿಂದ್ ಕೇಜ್ರಿವಾಲ್ ತೊರೆಯುವ ಪ್ರಶ್ನೆ ಬರೋದಿಲ್ಲ. ಹೀಗಾಗಿ ಅರವಿಂದ್ ಕೇಜ್ರಿವಾಲ್ ಶೀಶ್ ಮಹಲ್ನಲ್ಲಿ ಮುಂದುವರಿತಾರೆ. ಈಕೆ ತನ್ನ ನಿವಾಸದಿಂದ ಮುಖ್ಯಮಂತ್ರಿ ಅನ್ನುವಂಥ ಪಟ್ಟವನ್ನು ಇಟ್ಟುಕೊಂಡು ಹೇಗೆ ಅಲ್ಲಿ ಒಬ್ಬ ಜೋಕರ್ ಇದ್ದಾನೋ ಪಂಜಾಬ್ನಲ್ಲಿ, ಅದೇ ರೀತಿ ಇನ್ನೊಬ್ಬ ಜೋಕರಾಗಿ ಇವರು ಉಳ್ಕೋತಾರೆ. ಎಲ್ಲ ಸ್ಟೇಟ್ಮೆಂಟ್ಗಳನ್ನು ಇನ್ನು ಮುಂದೆ ಅರವಿಂದ್ ಕೇಜ್ರಿವಾಲ್ ಬದಲಾಗಿ ಸಂಪೂರ್ಣವಾಗಿ ಎಲ್ಲವನ್ನು ಅತಿಶಿ ಮರ್ಲೆನ ಕೊಡ್ತಾ ಹೋಗ್ತಾರೆ. ಸುಮ್ಮನೆ ಗಮನಿಸ್ತಾ ಬನ್ನಿ ನೀವು. ಪ್ರತಿ ದಿವಸ ಬೆಳಗ್ಗೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರನ್ನ ಟಾರ್ಗೆಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಡಿಸೆಂಬರ್ ಜನವರಿಯಲ್ಲಿ ಚುನಾವಣೆ. ಮುಖ್ಯವಾಹಿನಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ತನಗೆ ಯಾವ ಬೇಕು ಅವಾಗ ಮಾತ್ರ ಎಂಟ್ರಿ ಕೊಡ್ತಾರೆ ವಿನ ಉಳಿದ ಹೊತ್ತಿನೆಲ್ಲ ಈಕೆಯ ಮೂಲಕ ಎಲ್ಲವನ್ನ ಹೇಳಿಸ್ತಾರೆ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಮತ್ತು ಈಕೆ ಮಧ್ಯೆ ಒಡಂಬಡಿಕೆ ಹೇಗಿದೆ ಅಂದರೆ, ಈ ಕ್ಷಣದಲ್ಲಿ ರಾಜೀನಾಮೆ ಕೊಡಂದ್ರೆ ಕೊಡಬೇಕು, ಆ ಕಂಡೀಷನ್ ಮೇಲೆ ಈಗ ಅತಿಶಿ ಮರ್ಲೆನನ್ನ ಮುಖ್ಯಮಂತ್ರಿ ಮಾಡಲಾಗಿದೆ. ಇಲ್ಲಿ ಮಣ್ಣು ತಿಂದವ್ರು ಯಾರೀಗ? ದಿಲ್ಲಿಯ ಜನತೆ. ಇಂಥ ನಾಟಕ ಕಂಪ್ನಿಯ ಜನ, ಇಂಥ ಛದ್ಮವೇಷಧಾರಿಗಳನ್ನು ನಂಬಿಕೊಂಡು ಬಿಟ್ಟಿ ಭಾಗ್ಯಗಳ ಆಸೆಗೆ ದಿಲ್ಲಿ ಅಂತ ದಿಲ್ಲಿ ಪ್ರತಿಷ್ಠಿತ ರಾಜಧಾನಿ, ಅಲ್ಲಿ ಇಂಥ ಅರಾಜಕ ಜನರನ್ನು ತಂದು ಕೂಡಿಸಿದಾರಲ್ಲ, ಇವ್ರ ಬಗ್ಗೆ ಇನ್ನೇನು ಹೇಳಬೇಕು ಸರ್? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.